ಅವಿ ನೀ ಮೊದಲ ಚಸ್ಮಾ ತೆಗಿನಿ.
ಆ, ಪ್ರಿಯ ವೀಕ್ಷಕರೇ, ಅಣ್ಣ ತಮ್ಮಂದಿರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ವಿಷಯ ಏನಪ್ಪಾ ಅಂತಂದ್ರ ಈ
ಇಲ್ಲೇ ಭಾಷಣ ಸ್ಪರ್ಧೆ ಇಟ್ಟಿಲ್ಲ ನಾವು, ಆರ್ಕೆಸ್ಟ್ರಾ ಇಟ್ಟಿವ್ ನಾವು.
ನಾನು ಇವತ್ತ ಚಸ್ಮಾ ಎದಕ್ ಹಾಕೊಂಡ್ ಬಂದಿನಂತಂದ್ರ ನನ್ನ ಕಣ್ಣಿಗೆ ಇರಿಬಿ ಕಡದೈತಿ.
ಇಲ್ಲ, ನಿನ್ನ ಕಣ್ಣಿಗೆ ಮಾವು ಬಡ್ದಾನ.
ಏ ಇಲ್ಲ ಇಲ್ಲ, ನೈಟ್ ಪ್ರೋಗ್ರಾಮ್ ಮುಗಿಸ್ಕೊಂಡ್ ಬಂದು ಬೆಳಿಗ್ಗೆ ಇವತ್ತು ನಾಲ್ಕು ಗಂಟೆಗೆ ಎದ್ದೀನಿ. ಆಟಾಟಿಗೆ ಕಣ್ಣಿಗೆ ಏನೋ ಕಡ್ದಿತ್ತು.
ಏಯ್ ನೈಟ್
ಪ್ರೋಗ್ರಾಮ್ ಮುಗಿಸ್ಕೊಂಡ್ ಬಂದೆ.
ನಾಲ್ಕಕ್ಕ ಎದ್ದಿ
ಏಯ್ ಹಾ, ಮತ್ ನಾಲ್ಕಕ್ಕೆ ಎದ್ದೀನಿ.
ನಶಿನ್ಯಾಗ?
ಏ ಇಲ್ಲ ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಸಾಯಂಕಾಲ ಸಾಯಂಕಾಲ ಎದ್ದೀನಿ.
ಆ ಬೆಳಿಗ್ಗೆ ಅಣ್ಣ ನಾಲ್ಕರ ಏಸದ ಒಟ್ಟ ಹತ್ತಿನ
ಇಲ್ಲ, ನಿನ್ನೆ ರಾತ್ರಿ ನೈಟ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದು ಆ, ಎಷ್ಟಕ್ಕೆ ಮಕ್ಕೊಂಡಿನಿ?
ನಿನ್ ರಾತ್ರಿ ಹಾ ಎಟಕ್ ಮಕ್ಕೊಂಡಿ?
ಆರು ಗಂಟೆ, ಇಲ್ಲ ಇಲ್ಲ, ಏಳು ಗಂಟೆ ಮಲ್ಕೊಂಡಿನಿ ಬೆಳಿಗ್ಗೆ.
ನಾಲ್ಕಕ್ಕ ಕಡ್ದೈತ ತಾಯಿ ಒಳಕ್ ಮಕ್ಕೊಂಡಾಳಿಗೆ ಒಂದು ತಿಳಿಯವಲ್ಲ.
ಇಲ್ಲ ಇಲ್ಲ, ಇವತ್ತು ಇವತ್ತು ನಾಲ್ಕು ಗಂಟೆಗೆ. ಹಾ.
ಓಕೆ, ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಹಾ
ಅ- ಅಣ್ಣ, ಮತ್ತೆ ತಿಂಡಿಲೇ ಬರ್ಸಬೇಕಾ ಮತ್ತೆ ನೀ?
ಅವಿ ನೀ ಮಾಸ್ತರ್ನು.
ಮಾವ ಮಾವ ಏ ಮಾವ ಬಾ, ನೀನ್ ಚಾಲು ಮಾಡ ಬಾ.
ಹಾ ಮಾತಾಡೋಣ. ಏ ಸುಮ್ ಆರ್ ಸಿ ಬಿ ಫ್ಯಾನ್ಸ್ ಇದೀರಿ? ಲಪಂಗ್ ರಾಜ್ ಅವ್ರ ಫ್ಯಾನ್ಸ್ ಹರ್ದೈತಿ ಪ್ಯಾಂಟ್ ಸಾಂಗ್ ಹಾಡ್ತೀರಿ? ಯಾರೊಬ್ರು ಬರ್ತೀರಿ ನನ್ನ ಜೊತೆ? ಬರ್ರಿ.
ಓ ಏ ಯಾರು ಬರ್ತೀರಿ?
ಯಾರಿಗೂ ಏ ಸೊ ಒಂದ್ ನಿಮಿಷ,
ಯಾರು ಪ್ಯಾಂಟ್ ಹರಿದೈತೆ ಅವರ ಬರ್ರಿ.
ಯಾರಿಗೆ ಪೂರ ಸಾಂಗ್ ಗೊತ್ತೈತಿ ಅವ್ರು ಬರ್ರಿ. ಯಾರು ಬರ್ತೀರಿ? ಈ ಕಡೆ ಯಾರಾದ್ರೂ ಬರ್ತೀರಾ
ಹಾ, ಇದೀಗ ವೇದಿಕೆ ಮೇಲೆ ಬಂದಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಉತ್ತರ ಕರ್ನಾಟಕದ
ಹತ್ತು ರೂಪಾಯಿ ಚಸ್ಮಾದ ಮಾಲಕಿ ಮಾಲಕತಿ ಲಕ್ಷ್ಮಿ ಬಿಜಾಪುರ ಅವ್ರಿಗೆ ಬರ್ಲಿ ಜೋರದ ಚಪ್ಪಾಳೆ.
ಜೊತೆ?
ಹಾ ಹೇಳಿ.
ಓಕೆ. ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕ ಗೊಕ್ಕ ಕರ್ದಂಟ. ಬರ್ಸ್ರಿ ಬರ್ಸ ನಡಿತೈತಿ. ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕ ಗೊಕ್ಕ ಕರ್ದಂಟ. ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ನಿಮ್ಮ ಬಾಡಿ.
ನೀ ಅತಿಯಾಗಿ ಚಂದಿಸಿದಿ ಹುಚ್ಚ ನಿನ್ನ ಕೂತ ಕೋಳಿ ಪುಚ್ಚ, ಆಡ್ತೀನಿ ಮಟಕ ತಿಂತೀನಿ ಗುಟಕ ಹೊಗಳ್ತೀನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೇನ್ರಿ ನಿಮ್ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವ್ವರ್ ನಿಮ್ಮ ತಮ್ಮಡ ತಲೆ ಕಾಲ್ ಮಾರಿ.
I love you ಅಂತೀರ, ವೈನೀರಿ ಅಂತೀರ?
I love you ಅಂತೀರ, ವೈನೀರಿ ಅಂತೀರ? I love you ಅಂತಾರಂತವ್ರು.
I love you ಅಂತೀರಿ? ವೈನೀರು ಅಂತೀರೋ? ಹಾ, ಧನ್ಯವಾದಗಳು. ಹಾ, ಲಕ್ಷ್ಮೀ ಬಿಜಾಪುರ್ ಹಾಗೂ
ಅಲ್ಲ, ನಮ್ಮ
ಒಂದ್ ನಿಮಿಷ ಬಂದ್ ನಿಂದ್ರಿ ಇಲ್ಲಿ. ಲಕ್ಷ್ಮೀ ಬಿಜಾಪುರ್ ಹೆಂಗ್ ಕಾಣತ್ತಾಳ್ರಿ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಬಬಲೇಶ್ವರ್ ಬಸ್ ಸ್ಟ್ಯಾಂಡ್ನ್ಯಾಗ ಪುಗ್ಗ ಮಾರೋರ್ಗತೆ ಕಾಣತ್ತಾಳ, ಹೌದಿಲ್ರಿ?
ಇಲ್ಲ ಇಲ್ಲ, ನಾ ಪಕ್ಕ ಡಾಕ್ಟರ್ ಗಪ್ಲೆ ಕಾಣತ್ತೀನಿ. ಹೇಳ್ರಿ ಅಣ್ಣ, ಏ ಹೇಳ್ರಿ, ಅವಾಗ ಹೇಳದ್ ಬರ್ರಿ.
ಇಂಜೆಕ್ಷನ್.
ಹಾ, ಈಗ.
ನಾ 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 ನಾ. ನಾ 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 ನಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ
ಏ ಅಣ್ಣಾಜಿ.
ನಮ್ಮ ದೇವಾಲಯ. ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯಭೂಮಿ ನಮ್ಮ ದೇವಾಲಯ, ದೇವಾಲಯ ಈ ಪ್ರೇಮಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ವೀರಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಜೀವತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ ಔದಾರ್ಯ ನಮ್ಮದು. ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿದ ನುಡಿ ನಮ್ಮದು, ಕಸ್ತೂರಿ ಕನ್ನಡದ ಸವಿ ನಮ್ಮದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ವೀರಧೀರರಾಡಿದ ನಾಡು ನಮ್ಮದು, ಶಾಂತಿ ಮಂತ್ರ ಪಾಡಿದ ಬೀಟು ನಿನ್ನದು, ವರಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ರೋಮ ರೋಮಗಳು ನಿಂತವು ತಾಗೆ, ಚಲುವ ಕನ್ನಡದಳೇನಿದು ಮಾಗೆ, ಮುಗಿಲೆ ಕಡಲೆ ಸಿಡಿಲೆ ಕೇಳಿ, ಮುಗಿಲೆ ಕಡಲೆ ಸಿಡಿಲೆ ಕೇಳಿ, ತನುವು ಮನವು ದನವು ಎಲ್ಲ ಕನ್ನಡ, ತನುವು ಮನವು ದನವು ಎಲ್ಲ ಕನ್ನಡ. ಆ ನಾ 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 ನಾ. Thank you, thank you so much, thank you ಅಂತ ಹೇಳ್ತಾ.
Thank you, thank you so much. ಮತ್ತೆ ನಿಂದು ನಿಂದು ಏನಾಗೈತಿ? ನಿಂದು ಬಾದಾಗೈತಿ.
ಆ ಫೋಕಸ್ ಯಾರು ಸಾಯಿ ಸಾಯ್ ಹೊಡೆದೆ ಯಾರನ್ನ. ಹಾ, ಎಲ್ರು ಹುಲಿಗಳು ಆರಾಮದಿರಿ? ಹಾ, ಭಕ್ತಿ ಕಾರ್ಡ್ ಮುಗ್ ಹಾ ತಡಿ. ಏಯ್ ಅನಾಹುತ ಹುಡ್ರಪ್ಪ. ಎಲ್ರು ಆರಾಮದಿರಲ್ಲ ಹುಲಿಗಳ? ಹಾ, ನೀವು ಬ್ಯಾಂಕ್ ಬಿಡೋಣ, ನೋಡಿದ್ರೆ ಗೊತ್ತಾಗತ್ತೆ. ಎಲ್ಲ ತಾಯಂದ್ರ ಆಧಾರ್ ಕಾರ್ಡ್ ಮಂದಿ ಆರಾಮದಿರಿ ಅವ? ಓಕೆ, ಈಗ ಲಕ್ಷ್ಮೀ ವಿಜಯ್.